ಹಾಯ್ ಎವ್ರಿವನ್, ನಾನು ಸ್ವಾಮಿ. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ನು ಝೊಮ್ಯಾಟೊ ಕಂಪ್ನಿನಲ್ಲಿ ಪಿಕ್ಕರ್ ಪ್ಯಾಕರು, ಲೋಡರ್ ಕೆಲಸಕ್ಕೆ ಹುಡುಗರುಗಳು ಬೇಕಾಗಿದ್ದಾರೆ. ಈ ಒಂದು ಕೆಲಸ ಸಿಗ್ತಾ ಇರೋದು ಓನ್ಲಿ ಫಾರ್ ಬಾಯ್ಸಿಗೆ ಮಾತ್ರ. ಎಜುಕೇಷನ್ ಬಂದು eighth tenth pass or fail ಆಗಿರೋರನ್ನ ತಗೋತಿದ್ದಾರೆ. ಏಜ್ ಲಿಮಿಟ್ ಬಂದು ಹದಿನೆಂಟರಿಂದ ಮೂವತ್ತು ವರ್ಷ ಇರಬೇಕು. ಡ್ಯೂಟಿ ಬಂದು ನಿಮ್ಗೆ ಇಲ್ಲಿ ಏಯ್ಟ್ ಅವರ್ಸು ಡ್ಯೂಟಿ ಇರುತ್ತೆ. ಇಲ್ಲಿ ನೈಟ್ ಶಿಫ್ಟ್ಗೆ ಕೇಳಿದ್ದಾರೆ, ನಿಮಗೆ ನೈಟ್ ಶಿಫ್ಟ್ ಇರುತ್ತೆ ಇಲ್ಲಿ ಕೆಲಸ. ವಾರಕ್ಕೆ ಒಂದು ರಜಾ ಕೂಡ ಇರುತ್ತೆ. ಇನ್ನು ಸ್ಯಾಲ್ರಿ ಬಂದು ನಿಮಗೆ ಪಿಕ್ಕರ್ ಪ್ಯಾಕರ್ಗಳಿಗೆ P F E S I ಕಟ್ಟಾಗಿ ಹದಿನಾರು ಸಾವಿರ, ಪಿಕ್ಕರ್ ಪ್ಯಾಕರ್ಗಳಿಗೆ ಹದಿನಾರು ಸಾವಿರ ಸಿಗುತ್ತೆ P F E S I ಕಟ್ಟಾಗಿ. ಲೋಡರ್ಸ್ಗೆ ಬಂದು ಹದಿನಾಲ್ಕೂವರೆ ಸಾವಿರ ಇರುತ್ತೆ. ಲೋಡರ್ಸ್ಗಳಿಗೆ ಹದಿನಾಲ್ಕೂವರೆ ಸಾವಿರ P F E S I ಕಟ್ಟಾಗಿ. ನಿಮಗೆ ಕಂಪ್ನಿ ಕಡೆಯಿಂದ ಫುಡ್ ಫೆಸಿಲಿಟಿ ಕೂಡ ಇರುತ್ತೆ. ನಿಮಗೆ ಒನ್ ಟೈಮ್ ಫುಡ್ ಇರುತ್ತೆ. ಡ್ಯೂಟಿ ಅವರ್ಸಲ್ಲಿ ನಿಮಗೆ ಒನ್ ಟೈಮ್ ಫುಡ್ಡು ಫ್ರೀ ಇರುತ್ತೆ. ನಿಮಗೆ ರೂಮನ್ನು ಪ್ರೊವೈಡ್ ಮಾಡ್ತಾರೆ, ಬಟ್ ನೀವು ಅದಕ್ಕೆ ನಿಮ್ಮ ಸ್ಯಾಲ್ರಿನಲ್ಲಿ ಅಮೌಂಟ್ ಕೂಡ ಕಟ್ಟಾಗುತ್ತೆ. ರೂಮಿಗೆ ಮಾತ್ರ ಸ್ಯಾಲ್ರಿನಲ್ಲಿ ಕಟ್ಟಾಗುತ್ತೆ. ಫುಡ್ ಏನಿದೆ ಅದು ಒನ್ ಟೈಮು ಫ್ರೀಯಾಗೇ ಇರುತ್ತೆ ನಿಮಗೆ. ಈ ಒಂದು ಕೆಲಸ ಸಿಗ್ತಾ ಇರೋದು ಬನ್ನೇರ್ಘಟ್ಟ, ಬೆಂಗಳೂರು. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ರೆಡಿ ಇರೋವಂಥ ಹುಡುಗರುಗಳು, ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಇನ್ನೇನು ಹೆಚ್ಚಿನ ಮಾಹಿತಿಗಳು ಬೇಕು ತಿಳ್ಕೊಂಡು ಈ ಒಂದು ಕೆಲಸಕ್ಕೆ ಬೇಗ ಹೋಗಿ ಜಾಯ್ನ್ ಆಗಿ. ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ನು. ಇಂತಹ ಫ್ರೀ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದು ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮಗೆ ಗೊತ್ತಿರೋವಂಥವ್ರು ಯಾರಾದರೂ ಕೆಲಸ ಹುಡುಕ್ತಾ ಇದ್ದರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.